ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 54ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸೀತಾದೇವಿಯನ್ನು ಹುಡುಕಿಕೊಂಡು ವಾನರರು ಹಸಿವು ಬಾಯಾರಿಕೆಗಳಿಂದ ಬಳಲಿದವರಾಗಿ ವೃಕ್ಷಬಿಲವನ್ನು ಒಳಹೊಕ್ಕು ಸಮಯದ ಪರಿವೆಯೇ ಸಿಗದೆ ಅಲ್ಲಿ ಸ್ವಯಂಪ್ರಭೆಯಿಂದ ಸಕಲ ಆತಿಥ್ಯವನ್ನು ಪಡೆದವರಾಗಿ ಕೃತಜ್ಞರಾಗಿ ಆಕೆಯ ಸಹಾಯದಿಂದಲೇ ಅಲ್ಲಿಂದ ನೇರವಾಗಿ ಸಮುದ್ರ ತೀರದಲ್ಲಿರುವಂತಹ ಮಹೇಂದ್ರಗಿರಿಯ ತಪ್ಪಲಿನಲ್ಲಿ ಆಕೆಯು ಅವರನ್ನು ಬಿಟ್ಟಿರುವಳು. ಈ ಸಂದರ್ಭದಲ್ಲಿ ಅವರಿಗೆ ಶಿಶಿರ ಋತುವು ಬಂದಿರುವುದನ್ನು ಕಂಡು ಸಮಯವು ಮೀರಿ ಹೋಗಿರುವುದರ ಅರಿವಾಗಿ, ಇನ್ನು ನಾವು ಸೀತೆಯನ್ನು ಕಾಣದೆ ಹಿಂದಿರುಗಿದರೆ ಇನ್ನು ಸಮುದ್ರದ ದ್ವೀಪಗಳ ಅನ್ವೇಷಣೆಯೂ ಆಗಿಲ್ಲ, ಸಮಯವೂ ಮೀರಿ ಹೋಗಿದೆ. ಆ ಕಾರಣದಿಂದಾಗಿ ಸುಗ್ರೀವನು ನಮ್ಮನ್ನು ಕೊಂದು ಹಾಕುವುದು ಖಂಡಿತ. ಹಾಗಿರುವ ಸಮಯದಲ್ಲಿ ನಾವು ಪುನಃ ಬಿಲದೊಳಗೆ ಹೋದರೆ ಯಥೇಚ್ಛ ಫಲಭೋಗವನ್ನು ಅನುಭವಿಸುತ್ತಾ ಅಲ್ಲಿಯೇ ಇದ್ದು ಬಿಡಬೇಕು. ಇಲ್ಲವೇ ಈ ಸಮುದ್ರ ತೀರದಲ್ಲಿ ಪ್ರಾಯೋಪವೇಶ ಮಾಡಿ ಪ್ರಾಣವನ್ನು ಬಿಡಬೇಕು. ಈ ಎರಡರ ನಡುವೆ ಒಂದನ್ನು ಆಯ್ದುಕೊಳ್ಳುವ ಅವಕಾಶ ದೊರೆತಿದೆ. ಅಂತಹ ಸಂದರ್ಭದಲ್ಲಿ ಸುಖವನ್ನು ಆಯ್ದುಕೊಳ್ಳುವರೋ ಅಥವಾ ಮರಣಾಸನ್ನರಾಗುವರೋ ನೋಡೋಣ. ತಥಾ ಬ್ರುವತಿ ತಾರೇತು ತಾರಾಧಿಪತಿ ವರ್ಚಸಿ ಅಥ ಮೇನೆ ಹೃತಂ ರಾಜ್ಯಂ ಹನುಮಾನಂಗದೇನ ತತ್. ತಾರಾಧಿಪನಾದ ಚಂದ್ರನಂತೆ ತೇಜಸ್ವಿಯಾಗಿದ್ದ ತಾರನು ಅಂಗದನಿಗೆ ಅನುಕೂಲಕರವಾದ ಮಾತನ್ನು ಹೇಳಲು ಅಂಗದನು ಕಪಿರಾಜ್ಯವನ್ನು ಇಷ್ಟರವರೆಗೆ ಸುಗ್ರೀವನ ಅಧಿಕಾರದಲ್ಲಿದ್ದ ಸುಗ್ರೀವನಿಂದ ಅಪಹರಿಸಿಬಿಟ್ಟನೆಂದೇ ಹನುಮಂತನು ಭಾವಿಸಿದನು. ಅಂದರೆ ಈ ರೀತಿ ವಾನರರಲ್ಲಿ ಮತಭೇದ ಉಂಟಾಗಿ ಅನೇಕ ವಾನರರು ಅಂಗದನಿಗೆ ಸಹಾಯಕರಾಗಿರುವರು ಮತ್ತು ಬಲವಂತ ಅಂಗದನು ಸುಗ್ರೀವನನ್ನು ವಂಚಿಸಿ ರಾಜ್ಯವನ್ನು ಕಸಿದುಕೊಳ್ಳುವನು. ಅಂದರೆ ಕ್ರಮೇಣ ಅಂಗದನು ತನಗಿರುವ ಭಯವನ್ನು ವ್ಯಕ್ತಪಡಿಸುತ್ತಾ ಒಂದಷ್ಟು ವಾನರರನ್ನು ತನ್ನೆಡೆಗೆ ಸೆಳೆದುಕೊಂಡು ಮುಂದೆ ವಾನರರ ನಡುವೆ ಇದೇ ಮತಭೇದಕ್ಕೆ ಕಾರಣವೂ ಆಗಬಹುದಲ್ಲವೇ? ಅವರು ಇಲ್ಲಿಯೇ ಇರುತ್ತಾರೆಂದು ಹೇಗೆ ಹೇಳುವುದು? ಒಂದಷ್ಟು ಸೇನೆಯನ್ನು ಅಂಗದನು ತನ್ನ ಕಡೆಗೆ ಮಾಡಿಕೊಂಡು ತನ್ನ ಅನುಕೂಲಕ್ಕೆ ಮಾಡಿಕೊಳ್ಳುವುದು. ಈ ರೀತಿಯಾದ ಮತಭೇದಗಳು ಕಂಡುಬಂದಾಗ ಕೂಡಲೇ ಯೋಗ್ಯನಾದವನು ಹಾಗೂ ರಾಜನಿಗೆ ಆಪ್ತನಾದವನು ಅದನ್ನು ಮೊಳಕೆಯಲ್ಲಿಯೇ ಚಿವುಟಿ ಹಾಕಬೇಕು. ಈಗೇನೂ ಅಂಗದನು ಸುಗ್ರೀವನಿಗೆ ದ್ರೋಹವನ್ನು ಬಗೆಯಲು ಹೋಗಿಲ್ಲ. ಆದರೆ ಸುಗ್ರೀವನು ತನ್ನನ್ನು ಕೊಲಿಸಿ ಬಿಡಬಹುದು, ತಾನು ವಾಲಿಯ ಪುತ್ರನಾದ್ದರಿಂದ ತನ್ನನ್ನು ಕೊಂದು ಹಾಕಬಹುದು ಎಂಬ ಭಯದಿಂದ ಒಂದಷ್ಟು ವಾನರರು ಆತನಿಗೆ ಸಹಕರಿಸಿ ಒಂದೊಮ್ಮೆ ಅವರು ವೃಕ್ಷಬಿಲದಲ್ಲಿ ಆಶ್ರಯ ಪಡೆದು ಮುಂದೆ ಯಾವ ಕಾರ್ಯವನ್ನು ಕೈಗೊಳ್ಳುವರೋ, ಇದು ಎಲ್ಲಿಗೆ ಹೋಗಿ ತಲುಪುವುದೋ ಯಾರಿಗೆ ತಾನೇ ಗೊತ್ತು. ಆದ್ದರಿಂದ ಈಗ ಹನುಮಂತನು ಮಧ್ಯಪ್ರವೇಶ ಮಾಡಿ ಅವರಲ್ಲಿಯೇ ಭೇದ ಭಾವವನ್ನು ಉಂಟು ಮಾಡುತ್ತಾನೆ. ಅಂದರೆ ಸಾಮದಾನಗಳ ಬದಲಿಗೆ ಭೇದ ನೀತಿಯನ್ನು ಅನುಸರಿಸಿ ಅವರನ್ನು ಪುನಃ ಯೋಗ್ಯ ಮಾರ್ಗಕ್ಕೆ ಹಚ್ಚಲು ಬರುತ್ತಿರುವನು.
ಬುದ್ಧ್ವಾ ಹ್ಯಷ್ಟಾಂಗಯಾ ಯುಕ್ತಂ ಚತುರ್ಬಲ ಸಮನ್ವಿತಂ ಚತುರ್ದಶ ಗುಣಂ ಮೇನೆ ಹನುಮಾನ್ ವಾಲಿನಃ ಸುತಂ. ವಾಲಿಕುಮಾರ ಅಂಗದನು 8 ಗುಣವುಳ್ಳ ಬುದ್ಧಿಯಿಂದ, 4 ರೀತಿಯ ಬಲದಿಂದ, 14 ಗುಣಗಳಿಂದ ಸಂಪನ್ನನಾಗಿರುವುದನ್ನು ಹನುಮಂತನು ಚೆನ್ನಾಗಿ ತಿಳಿದಿದ್ದನು. ಅಂದರೆ ಹನುಮಂತನು ಒಬ್ಬ ಯೋಗ್ಯ, ಕ್ಷಮಿಸಿ, ಅಂಗದನು ಒಬ್ಬ ಯೋಗ್ಯ ನಾಯಕನೆಂದು ಹನುಮಂತನು ಮೊದಲೇ ತಿಳಿದಿದ್ದನು. ಆತನಲ್ಲಿ ಬುದ್ಧಿಯ 8 ಗುಣಗಳೆಂದರೆ ಕೇಳುವ ಇಚ್ಛೆ, ಕೇಳಿ ತಿಳಿದುಕೊಳ್ಳುವುದು, ಗ್ರಹಿಸಿ ಧರಿಸುವುದು, ಊಹಾಪೋಹ ಮಾಡುವುದು, ಅರ್ಥ ಅಥವಾ ತಾತ್ಪರ್ಯವನ್ನು ಚೆನ್ನಾಗಿ ತಿಳಿಯುವುದು ಹಾಗೂ ತತ್ವಜ್ಞಾನದಿಂದ ಸಂಪನ್ನನಾಗುವುದು. ಇವು ಬುದ್ಧಿಯ 8 ಗುಣಗಳು. ಚತುರ್ಬಲಗಳೆಂದರೆ ಬಾಹುಬಲ, ಮನೋಬಲ, ಉಪಾಯಬಲ ಮತ್ತು ಬಂಧುಬಲ. ಇವು ಹಾಗೆಯೇ ಸಾಮ, ದಾನ, ಭೇದ, ದಂಡ ಇವು 4 ಉಪಾಯಗಳು. ಈ ಎಲ್ಲದರಲ್ಲಿಯೂ ಕೂಡ ಅಂಗದನು ಚತುರನೇ ಆಗಿದ್ದಾನೆ. ಹಾಗೆಯೇ ಆತನಲ್ಲಿ ಈ 14 ಗುಣಗಳು ಇವೆ. ಅಂದರೆ ದೇಶಕಾಲದ ಜ್ಞಾನ, ದೃಢತೆ, ಎಲ್ಲ ಪ್ರಕಾರದ ಕ್ಲೇಶಗಳನ್ನು ಸಹಿಸುವುದು, ಎಲ್ಲ ವಿಷಯಗಳ ಜ್ಞಾನ, ಚತುರತೆ, ಉತ್ಸಾಹ ಅಥವಾ ಬಲ, ಮಂತ್ರಾಲೋಚನೆಯನ್ನು ಗುಪ್ತವಾಗಿರಿಸುವುದು, ಪರಸ್ಪರ ಮಾತುಗಳನ್ನು ಆಡದಿರುವುದು, ಶೌರ್ಯ, ತನ್ನ ಮತ್ತು ಶತ್ರುವಿನ ಶಕ್ತಿಯ ಜ್ಞಾನ, ಕೃತಜ್ಞತೆ, ಶರಣಾಗತ ವತ್ಸಲತೆ, ಅಮರ್ಷಶೀತತೆ ಅಥವಾ ಮತ್ತು ಅಚಂಚಲತೆ ಅಂದರೆ ಸ್ಥಿರತೆ ಅಥವಾ ಗಂಭೀರತೆ. ಇವೆಲ್ಲ ಗುಣಗಳು ಅಂಗದನಲ್ಲಿ ಇವೆ. ಈ ಗುಣಗಳ ಕಾರಣದಿಂದಾಗಿ ಮುಂದೆ ಅವನು ಶ್ರೇಷ್ಠ ವಾನರ ರಾಜನಾಗುವುದರಲ್ಲಿ ಸಂಶಯವೇ ಇಲ್ಲ. ಪ್ರಸ್ತುತದಲ್ಲಿ ಸುಗ್ರೀವನು ರಾಜ್ಯವನ್ನಾಳುತ್ತಿರಬಹುದು. ಸುಗ್ರೀವನಿಗೂ ಕೂಡ ಮಕ್ಕಳಿಲ್ಲ. ಆದ್ದರಿಂದ ಅಂಗದನೇ ಮುಂದಿನ ರಾಜ್ಯವನ್ನು ಮುಂದೆ ರಾಜನಾಗುವವನಾಗಿರುತ್ತಾನೆ. ಅಂತಹ ರಾಜನಾಗಿರುವವನು ಒಂದು ಕ್ಷುದ್ರ ದೌರ್ಬಲ್ಯದ ಕಾರಣದಿಂದಾಗಿ, ಅಂದರೆ ತನ್ನ ತಂದೆಯನ್ನು ಸುಗ್ರೀವನು ಕೊಲ್ಲಿಸಿರುವ ಕಾರಣದಿಂದಾಗಿ, ಹಾಗೆಯೇ ತನ್ನನ್ನೂ ಕೊಲ್ಲಿಸಿಬಿಡಬಹುದು ಎಂಬ ಭಯದಿಂದಾಗಿ, ಹೇಗೆ ದಂಡನೆಯ ಆಧಾರದ ಮೇಲೆ ವಾಲಿಯ ಹತ್ಯೆಯಾಯಿತು, ಹಾಗೆ ಅದೇ ರೀತಿಯಾಗಿ ಸಮಯವನ್ನು ಮೀರಿದ ಹಾಗೂ ಸಮಸ್ತ ಪ್ರದೇಶವನ್ನು, ಏಕೆಂದರೆ ಇನ್ನೂ ಅವರು ದ್ವೀಪ ಪ್ರದೇಶಗಳನ್ನು ಅನ್ವೇಷಿಸಿಯೇ ಇಲ್ಲ, ಹಾಗೆಯೇ ಹಿಂದಿರುಗಿ ಹೋದರೆ ಕೊಲ್ಲಿಸಿಬಿಡಬಹುದು ಎಂಬ ಭಯದಿಂದ ಅಂಗದನು ಹೇಳುತ್ತಿರುವ ಮಾತಿನಿಂದಾಗಿ ಒಬ್ಬ ಯೋಗ್ಯ ಯುವರಾಜನು ನಷ್ಟವಾಗುವುದನ್ನು ಹನುಮಂತನು ಸಹಿಸುತ್ತಿರಲಿಲ್ಲ. ಆ ಕಾರಣದಿಂದಾಗಿಯೇ ಆತನನ್ನು ಯೋಗ್ಯ ಮಾರ್ಗಕ್ಕೆ ಹಚ್ಚಲು ಪ್ರಯತ್ನಿಸುತ್ತಿರುವನು. ಅಭ್ಯಪೂರ್ಯಮಾಣಂ ಶಶ್ವಶ್ಚ ತೇಜೋ ಬಲಪರಾಕ್ರಮೈಃ ಶಶಿನಂ ಶುಕ್ಲಪಕ್ಷಾದೌ ವರ್ಧಮಾನಮಿವ ಶ್ರಿಯಾ.
ಇವನು ತೇಜ ಬಲ ಪರಾಕ್ರಮದಿಂದ ಸದಾ ಪರಿಪೂರ್ಣವಾಗಿರುತ್ತಾನೆ. ಪಕ್ಷದ ಚಂದ್ರನಂತೆ ರಾಜಕುಮಾರ ಅಂಗದನ ಶ್ರೀಯು ದಿನೇ ದಿನೇ ಹೆಚ್ಚುತ್ತಾ ಇರುತ್ತದೆ. ಬೃಹಸ್ಪತಿ ಸಮಂ ಬುದ್ಧ್ಯಾ ವಿಕ್ರಮೇ ಸದೃಶಂ ಪಿತುಃ ಶುಶ್ರೂಷಮಾಣಂ ತಾರಸ್ಯ ಶುಕ್ರಸ್ಯೇನ ಪುರಂದರಂ. ಇವನು ಬುದ್ಧಿಯಲ್ಲಿ ಬೃಹಸ್ಪತಿಯಂತೆ, ಪರಾಕ್ರಮದಲ್ಲಿ ತನ್ನ ತಂದೆ ವಾಲಿಗೆ ಸಮಾನನಾಗಿದ್ದಾನೆ. ದೇವೇಂದ್ರನು ಬೃಹಸ್ಪತಿಯಿಂದ ನೀತಿಯ ಮಾತನ್ನು ಕೇಳುವಂತೆಯೇ ಅಂಗದನು ತಾರನ ಮಾತನ್ನು ಕೇಳುತ್ತಾನೆ. ಭರ್ತುರರ್ಥೇ ಪರಿಶ್ರಾಂತಂ ಸರ್ವಶಾಸ್ತ್ರ ವಿಶಾರದಃ ಅಭಿಸಂಧಾತುಮಾರೇಭೆ ಹನುಮಾನಂಗದಂ ತತಃ. ತನ್ನ ಸ್ವಾಮಿ ಸುಗ್ರೀವನ ಕಾರ್ಯನಿರ್ವಹಿಸಲು ಬಹಳ ಶ್ರಮಿಸಿ ಬಳಲಿ ಹೋಗಿದ್ದ ಅಂಗದನನ್ನು ಸರ್ವಶಾಸ್ತ್ರ ವಿಶಾರದ ಹನುಮಂತನು ಸಮಾಧಾನಗೊಳಿಸಲು ಉಪಕ್ರಮಿಸಿದನು. ಸಚತುರ್ಣಾಮುಪಾಯಾನಾಂ ತೃತೀಯಮುಪವರ್ಣನಯಾನ್ ಭೇದಯಾಮಾಸ ತಾನ್ ಸರ್ವಾನ್ ವಾನರಾನ್ ವಾಕ್ಯ ಸಂಪದ. ಸಾಮ, ದಾನ, ಭೇದ, ದಂಡ ಈ ನಾಲ್ಕು ಉಪಾಯಗಳಲ್ಲಿ ಮೂರನೆಯದಾದ ಭೇದೋಪಾಯವನ್ನು ಆಶ್ರಯಿಸಿ ತನ್ನ ಮಾತಿನ ಮೋಡಿಯಿಂದ ವಾನರ ಸಮೂಹದಲ್ಲಿ ಅಭಿಪ್ರಾಯ ಭೇದವನ್ನು ಹನುಮಂತನು ಕಲ್ಪಿಸಿದನು. ಅಂದರೆ ಈಗ ಹನುಮಂತರ, ಅಂದರೆ ಎಲ್ಲ ವಾನರರು ಕೂಡ ಏಕತ್ರವಾಗಿ ಅಂಗದನ ಹಿಂದೆ ನಿಂತಿರುವರು. ಅಂದರೆ ಹೇಗಾದರೂ ಮಾಡಿ ಮರಣವನ್ನು ಹೊಂದಬೇಕು, ಪ್ರಾಯೋಪವೇಶವನ್ನು ಮಾಡಬೇಕು. ಆ ಮರಣವನ್ನು ತಪ್ಪಿಸಿಕೊಳ್ಳಲು ತಾರನು ಹೇಳಿದಂತಹ ಉಪಾಯವಾದ ಬಿಲದೊಳಗೆ ಹೊಕ್ಕು ಸುಖವಾಗಿ ಇದ್ದು ಬಿಡಬಹುದು ಎಂಬ ಭಾವದಲ್ಲಿರುವವರಲ್ಲಿ ಮತ್ತೆ ಪುನಃ ಸಂಶಯಗ್ರಸ್ತರಾಗುವಂತೆ ಮಾಡಿ ಅಭಿಪ್ರಾಯ ಭೇದವನ್ನು ಕಲ್ಪಿಸುವುದು ಹನುಮಂತನ ಆಶಯವಾಗಿರುತ್ತದೆ. ತೇಷು ಸರ್ವೇಷು ಭಿನ್ನೇಷು ತತೋಭಿಷಯದಂಗದಂ ಭೀಷಣೈರ್ವಿವಿಧೈರ್ವಾಕ್ಯೈ ಕೋಪೋಪಾಯ ಸಮನ್ವಿತೈಃ. ತಾರಾನಂದನನೇ, ನೀನು ಯುದ್ಧದಲ್ಲಿ ನಿನ್ನ ತಂದೆಯಂತೆ ಅತ್ಯಂತ ಶಕ್ತಿಶಾಲಿಯಾಗಿರುವುದು ನಿಶ್ಚಿತವಾಗಿ ಎಲ್ಲರಿಗೂ ವಿದಿತವಾಗಿದೆ. ನಿನ್ನ ತಂದೆಯು ವಾನರ ರಾಜ್ಯವನ್ನು ಆಳುವಂತೆಯೇ ನೀನು ಅದನ್ನು ದೃಢತೆಯಿಂದ ಧರಿಸಲು, ಅಂದರೆ ಮುಂದೆ ವಾನರ ರಾಜನಾಗಲು ಸಮರ್ಥನಾಗಿರುವೆ. ತ್ವಂ ಸಮರ್ಥತರ ಪುತ್ರ ಯುದ್ಧೇ ತಾರೇಯ ವೈಧುವಂ ದೃಢಂ ಧಾರಯಿತುಂ ಶಕ್ತಃ ಕಪಿರಾಜ್ಯಂ ಯಥಾ ಪಿತಾ. ಆದರೆ ವಾನರ ಶ್ರೇಷ್ಠನೇ, ಈ ಕಪಿಗಳು ಸದಾ ಚಂಚಲರಾಗಿರುತ್ತಾರೆ. ತಮ್ಮ ಪತ್ನಿ ಪುತ್ರರಿಂದ ಅಗಲಿಗೆದ್ದು ನಿನ್ನ ಆಜ್ಞೆಯನ್ನು ಪಾಲಿಸುವುದು ಇವರಿಂದ ಸಹಿಸಲಾಗದು.
ನಿತ್ಯಮಸ್ಥಿರ ಚಿತ್ತಾ ಹಿ ಕಪಯೋ ಹರಿಪುಂಗಮಃ ನಾಜ್ಞಾಪ್ಯಂ ವಿಷಕಿಶ್ಚಂತಿ ಪುತ್ರದಾರಾಂ ವಿನಾ ತ್ವಯಾ. ಅಂದರೆ ಅವರು ನಿನ್ನ ಆಜ್ಞೆಯನ್ನು ಪಾಲಿಸದೆ ಹೋಗಬಹುದೆಂದು ಹೇಳುತ್ತಾ, ತ್ವಾಂ ನೈತೇ ಹ್ಯನುರಂಜೇಯುಃ ಪ್ರತ್ಯಕ್ಷಂ ಪ್ರವದಾಮಿ ತೇ ಯಥಾಯಂ ಜಾಂಬವಾನ್ ನೀಲಃ ಸುಹೋತ್ರಶ್ಚ ಮಹಾಕಪಿಃ ನ ಹ್ಯಹಂ ತೇ ಇಮೇ ಸರ್ವೇ ಸಾಮದಾನಾದಿಭಿಗುಣೈಃ ದಂಡೇನ ನ ತ್ವಯಾ ಶಕ್ಯಃ ಸುಗ್ರೀವಾದಪಕರ್ಷಿತುಂ. ನಾನು ನಿನ್ನಲ್ಲಿ ಹೇಳುತ್ತೇನೆ, ಇವರು ಯಾರು ವಾನರರು ಸುಗ್ರೀವನೊಂದಿಗೆ ವಿರೋಧ ಕಟ್ಟಿಕೊಂಡು ನಿನ್ನ ಕುರಿತು ಅನುರಕ್ತರು ಆಗಲಾರರು. ಈ ಜಾಂಬವಂತ, ನೀಲ, ಮಹಾಕಪಿ, ಸುಹೋತ್ರ ಇರುವಂತೆಯೇ ನಾನು ಆಗಿದ್ದೇನೆ. ನನ್ನನ್ನು ಹಾಗೂ ಇವರೆಲ್ಲರನ್ನು ಸಾಮದಾನಾದಿ ಉಪಾಯಗಳಿಂದ ಸುಗ್ರೀವನಿಂದ ಅಗಲಿಸಲಾಗದು. ನೀನು ದಂಡದ ಮೂಲಕವೂ ನಮ್ಮೆಲ್ಲರನ್ನೂ ವಾನರ ರಾಜನಿಂದ ದೂರಗೊಳಿಸುವುದು ಸಂಭವವಿಲ್ಲ. ಆದ್ದರಿಂದ ಸುಗ್ರೀವನು ನಿನಗಿಂತ ಹೆಚ್ಚು ಪ್ರಬಲನಾಗಿದ್ದಾನೆ. ಅಂದರೆ ಒಂದೇ ಬಾರಿಗೆ ಹನುಮಂತನು ಇಲ್ಲಿ ಅಂಗದನನ್ನು ಶ್ರೇಷ್ಠನೆಂದು, ವಾಲಿಯಂತೆಯೇ ಬಲಿಷ್ಠನೆಂದು, ಮುಂದೆ ವಾನರ ರಾಜನಾಗುವ ಎಲ್ಲ ಅರ್ಹತೆಗಳನ್ನು ಪಡೆದಿರುವನು ಎಂದು ಹೇಳುತ್ತಾ, ಈ ಕ್ಷಣದಲ್ಲಿ ನೀನು ವಾನರರೆಲ್ಲರನ್ನೂ ನಿನ್ನೆಡೆಗೆ ಸೆಳೆದುಕೊಂಡು ಈ ಬಿಲದಲ್ಲಿ ಅವಿತುಕೊಂಡು ಮುಂದೆ ಸಂಚು ಹೂಡುವಂತಹ ಯೋಚನೆಯನ್ನೇನಾದರೂ ಮಾಡಿದ್ದರೆ ಅದು ಸಾಧ್ಯವಿಲ್ಲ. ಏಕೆಂದರೆ ಇಲ್ಲಿರುವ ಅನೇಕ ಮಹಾತ್ಮರು ಹನುಮಂತ, ನೀಲ, ಜಾಂಬವಾದಿಗಳಿಂದ ಸೇರಿ ಎಲ್ಲರೂ ಕೂಡ ಸುಗ್ರೀವನಿಗೆ, ಅಂದರೆ ಯಾರು ಪ್ರಸ್ತುತ ವಾನರ ರಾಜನಾಗಿರುವನೋ ಆತನಿಗೆ ಅವರ ನಿಷ್ಠೆಯನ್ನು ಕದಲಿಸುವುದಿಲ್ಲ. ಹೀಗೆ ಹೇಳುತ್ತಾ ಎಲ್ಲ ವಾನರರಲ್ಲಿಯೂ ಹಾಗೂ ಅಂಗದನ ಮನದಲ್ಲಿಯೂ ಕೂಡ ಸಂದೇಹವನ್ನು ಹುಟ್ಟಿಹಾಕುವನು. ವಿಗೃಹ್ಯಾಸನಮಪ್ಯಾಹುರ್ದುರ್ಬಲೇನ ಬಲೀಯಸ ಆತ್ಮರಕ್ಷಾಕರಸ್ತಸ್ಮಾನ್ನ ವಿಗೃಹ್ಣೀತ ದುರ್ಬಲಃ. ದುರ್ಬಲನೊಂದಿಗೆ ವಿರೋಧ ಕಟ್ಟಿಕೊಂಡು ಬಲವಂತ ಪುರುಷನು ಸುಮ್ಮನೆ ಕುಳಿತುಕೊಳ್ಳಬಲ್ಲನು. ಆದರೆ ಬಲವಂತನೊಡನೆ ವೈರ ಕಟ್ಟಿಕೊಂಡ ಯಾವನೇ ದುರ್ಬಲ ಪುರುಷನು ಎಲ್ಲಿಯೂ ಸುಖವಾಗಿ ಇರಲಾರನು. ಆದ್ದರಿಂದ ತನ್ನ ರಕ್ಷಣೆ ಬಯಸುವ ದುರ್ಬಲ ಪುರುಷನು ಬಲವಂತನೊಂದಿಗೆ ದ್ವೇಷವನ್ನು ಕಟ್ಟಿಕೊಳ್ಳಬಾರದು ಎಂದು ನೀತಿಜ್ಞ ಜನರು ಹೇಳುತ್ತಾರೆ. ಒಂದು ಹಿಂದಿರುಗಿ ಹೋಗಿ ದಂಡನೆಯನ್ನು ಎದುರಿಸಬಹುದು, ಅಥವಾ ಇರುವ ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸಿದರೆ ಸುಗ್ರೀವನು ಒಪ್ಪಿಕೊಳ್ಳಲೂಬಹುದು, ಅಥವಾ ಏನಾದರೂ ಆಗಲಿ ಎಂದು ಮುಂದುವರೆದು ಮುಂದಿನ ಪ್ರದೇಶಗಳನ್ನು ಅನ್ವೇಷಿಸುತ್ತಾ ಆ ಅನ್ವೇಷಣೆಯಲ್ಲಿಯೇ ಪ್ರಾಣ ಹೋದರೂ ಪರವಾಗಿಲ್ಲವೆಂದು ಮುಂದುವರಿಯಬಹುದು. ಎರಡೂ ಆಗದಿದ್ದರೆ ಇಲ್ಲೇ ಪ್ರಾಯೋಪವೇಶ ಮಾಡಿ ಮರಣ ಹೊಂದಿದರೂ ಚಿಂತೆಯಿಲ್ಲ. ಆದರೆ ಜೀವವನ್ನು ಉಳಿಸಿಕೊಳ್ಳಬೇಕೆಂಬ ಆಸೆಯಿಂದ ವೃಕ್ಷ ಬಿಲವನ್ನು ಹೊಕ್ಕು ಅತ್ತ ಸೀತಾನ್ವೇಷಣೆಯನ್ನೂ ಮಾಡದೆ ಇತ್ತ ಸುಗ್ರೀವನ ಬಳಿಗೂ ಹಿಂದಿರುಗದೆ ಹೋದರೆ ಯಾವ ಪರಿಣಾಮ ಉಂಟಾದೀತೆಂದು ಹನುಮಂತನು ಹೇಳುತ್ತಿರುವನು.
ಯಾಂಚೇ ಮಾಂ ಮನ್ಯಸೇ ಧಾತ್ರಿಮೇತದ್ಬಿಲಮಿತಿ ಶ್ರುತಂ ಏತ ಲಕ್ಷ್ಮಣ ಬಾಣಾನಾಮೇಷತ್ ಕಾರ್ಯಂ ವಿದಾರಣಂ.
ಈ ಗುಹೆಯು ನಮಗೆ ತಾಯಿಯಂತೆ ಮಡಿಲಲ್ಲಿ ಅಡಗಿಸಿಕೊಂಡೀತು, ಅಂದರೆ ಅಡಗಿಕೊಳ್ಳಬಹುದೇನೋ. ಇದರಿಂದ ನಮ್ಮ ರಕ್ಷಣೆಯೂ ಆಗಬಹುದು. ಹಾಗೂ ಬಿಲವು ಅಭೇದ್ಯವೆಂದು ನೀನು ತಾರನ ಮುಖದಿಂದ ಕೇಳಿ ತಿಳಿದುದು ಇದೆಲ್ಲವೂ ವ್ಯರ್ಥವಾಗಿದೆ. ಏಕೆಂದರೆ ಈ ಗುಹೆಯನ್ನು ಲಕ್ಷ್ಮಣನಿಗೆ ತನ್ನ ಬಾಣದಿಂದ ವಿದೀರ್ಣಗೊಳಿಸುವುದು ಎಡಗೈಯ ಆಟವಾಗಿದೆ. ಇಲ್ಲಿ ವಿಶೇಷವಾಗಿ ಹನುಮಂತನು ಲಕ್ಷ್ಮಣನ ಬಾಣದಿಂದ ಎಂದೇಕೆ ಹೇಳುತ್ತಾನೆ? ಇದುವರೆಗೂ ಆತ ಲಕ್ಷ್ಮಣನ ಬಾಣದ ಚಾಕಚಕ್ಯತೆಯನ್ನು ಎಂದೂ ನೋಡಿಲ್ಲ. ಕಿಷ್ಕಿಂಧೆಗೆ ಬಂದಾಗ ಧನುಷ್ಠಂಕಾರವನ್ನು ಮಾಡಿದುದನ್ನು ಬಿಟ್ಟರೆ ರಾಮನು ತನ್ನ ಬಾಣದ ಚಾಕಚಕ್ಯತೆಯನ್ನು ತೋರಿಸಿರುವನು. ಆದರೆ ವಾನರರಲ್ಲಿ ಲಕ್ಷ್ಮಣನ ಕುರಿತು ಹೇಳುವಾಗ ಲಕ್ಷ್ಮಣನೇ ಅದನ್ನು ತನ್ನ ಎಡಗೈಯ ಆಟವೆಂಬಂತೆ ಈ ಗುಹೆಯನ್ನು ವಿದೀರ್ಣಗೊಳಿಸುವುದು, ಅಂದರೆ ಛಿದ್ರ ಛಿದ್ರಗೊಳಿಸುವುದು ಸಾಧ್ಯವಾದರೆ, ಅಂದರೆ ನಾವೆಲ್ಲರೂ ಸುಗ್ರೀವನಿಗೆ ದ್ರೋಹ ಬಗೆದು ಗುಹೆಯಲ್ಲಿ ಅಡಗಿ ಕುಳಿತರೆ ನಮ್ಮೆಲ್ಲರನ್ನು ಕೊಲ್ಲುವುದು ಲಕ್ಷ್ಮಣನಿಗೆ ಸುಲಭದ ಕಾರ್ಯವಾದರೆ, ಇನ್ನು ರಾಮಬಾಣಕ್ಕೆ ಸಪ್ತ ಪಾತಾಳಗಳನ್ನು ಭೇದಿಸಿ ಹಿಂದಿರುಗಿದಂತಹ ರಾಮನ ಬಾಣಕ್ಕೆ ಅದೆಷ್ಟು ಶಕ್ತಿ ಇರಬೇಡ. ಆದ್ದರಿಂದ ಲಕ್ಷ್ಮಣನ ಬಾಣದ ಕುರಿತು ಹೇಳುತ್ತಿರುವನು.
ಸ್ವಲ್ಪಂ ಹಿ ಕೃತಮಿಂದ್ರೇಣ ಕ್ಷಿಪತಾ ಹ್ಯಶನಿಂ ಪುರಾ ಲಕ್ಷ್ಮಣೋ ನಿಶಿತೈರ್ಬಾಣೈರ್ಬಿಂದಯಾತ್ ಪತ್ರಪುಟಂ ಯಥಾ.
ಹಿಂದೆ ಇಲ್ಲಿ ವಜ್ರದ ಪ್ರಹಾರದಿಂದ ಇಂದ್ರನು ಈ ಗುಹೆಯನ್ನು ಸ್ವಲ್ಪ ಹಾಳುಗೆಡಹಿದ್ದನು. ಆದರೆ ಲಕ್ಷ್ಮಣನು ತನ್ನ ಹರಿತ ಬಾಣಗಳಿಂದ ಎಲೆಯ ದೊನ್ನೆಯಂತೆ ಇದನ್ನು ನಾಶ ಮಾಡಬಲ್ಲನು.
ಲಕ್ಷ್ಮಣಸ್ಯ ತು ನಾರಾಚ ಬಹವಃ ಸಂತಿ ತದ್ವಿಧಾಃ ವಜ್ರಾಶನಿ ಸಮಸ್ಪರ್ಶ ಗಿರೀಣಾಮಪಿ ದಾರಕಾಃ.
ಲಕ್ಷ್ಮಣನ ಬಳಿ ಇರುವ ಬಾಣಗಳ ಅಲ್ಪ ಸ್ಪರ್ಶವು ವಜ್ರ ಮತ್ತು ವಿದ್ಯುತ್ತಿನಂತೆ ಏಟು ಕೊಡುವುದಿದ್ದು, ಆ ನಾರಾಚಗಳು ಅಂದರೆ ಆ ಬಾಣಗಳು ಪರ್ವತಗಳನ್ನೂ ಕೂಡ ಧ್ವಂಸಗೊಳಿಸಿ ಬಿಡಬಲ್ಲವು.
ಅವಸ್ಥಾನಯ್ಯ ದೈವತ್ವಮಾಶಿಷ್ಯಸಿ ಪರಂತಪ ತದೈವ ಹರಯಃ ಸರ್ವೇ ತ್ಯಕ್ಷ್ಯಂತಿ ಕೃತ ನಿಶ್ಚಯಾಃ.
ಪರಂತಪ ವೀರನೇ, ನೀನು ಈ ಗುಹೆಯಲ್ಲಿ ವಾಸಿಸಲು ಪ್ರಾರಂಭಿಸುತ್ತಿದ್ದಂತೆಯೇ ಇವೆಲ್ಲ ವಾನರರು, ಅಂದರೆ ವಿಶೇಷವಾಗಿ ಹನುಮಾನ್, ಜಾಂಬವಂತ ಇವರೆಲ್ಲರೂ ಯಾರು ರಾಜನಿಗೆ ನಿಷ್ಠರಾಗಿರುವರು, ಆ ವಾನರರೆಲ್ಲರೂ ನಿನ್ನನ್ನು ತ್ಯಜಿಸುವರು. ಏಕೆಂದರೆ ಈಗ ಹೀಗೆ ಮಾಡಲು ಇವರು ನಿಶ್ಚಯಿಸಿರುವರು.
ಸ್ಮರಂತಃ ಪುತ್ರದಾರಾಣಾಂ ನಿತ್ಯೋದ್ವಿಗ್ನಾ ಬುಭುಕ್ಷಿತಾಃ ಖೇದಿತಾ ದುಃಖಶಯ್ಯಾಭ್ಯಸ್ತ್ವಾಂ ಕರಿಷ್ಯಂತಿ ಪೃಷ್ಠತಃ.
ಇವರು ತಮ್ಮ ಮಕ್ಕಳು ಮರಿಗಳನ್ನು ನೆನೆದು ಸದಾ ಉದ್ವಿಗ್ನರಾಗಿರುವರು. ಇಲ್ಲಿ ಇವರಿಗೆ ಹಸಿವಿನ ಕಷ್ಟವಾದಾಗ ಮತ್ತು ದುಃಖಕರ ಶಯ್ಯೆಯಲ್ಲಿ ಮಲಗುವ ದುರವಸ್ಥೆಯಿಂದ ಮನಸ್ಸಿನಲ್ಲಿ ಖೇದಗೊಂಡಾಗ ಇವರು ನಿನ್ನನ್ನು ಬಿಟ್ಟು ಹೊರಟು ಹೋಗುವರು. ಅಂಗದನೇನೋ ತನ್ನ ಚಿಕ್ಕಪ್ಪನ ಭಯದಿಂದ ಅಲ್ಲಿಯೇ ಉಳಿಯಬಹುದು. ಆದರೆ ಈತರ ವಾನರರಿಗೆ ತಮ್ಮ ಹೆಂಡತಿ ಮಕ್ಕಳಿರುವರಲ್ಲ. ಅಂಗದನು ಇನ್ನೂ ವಿವಾಹಿತನಲ್ಲ. ಆ ಕಾರಣದಿಂದಾಗಿ ಹನುಮಂತನು ಆತನಿಗೆ ಹೆದರಿಕೆಯನ್ನು ಹುಟ್ಟಿಸುತ್ತಿರುವನು. ಅಂದರೆ ಇಂದು ನಿನ್ನ ಬಳಿಯಲ್ಲಿ ಉಳಿದು ತಪ್ಪಿಸಿಕೊಂಡವರು ನಾಳೆಯೂ ನಿನ್ನ ಬಳಿಯೇ ಇರುತ್ತಾರೆಂಬುದಕ್ಕೆ ಯಾವ ಸಾಕ್ಷಿ ಇದೆ? ಯಾವ ಸಾಧ್ಯತೆ ಇದೆ?
ಸತ್ವಂ ಹೀನಃ ಸುಹೃದ್ಭ್ಯಶ್ಚ ಹಿತಕಾಮೈಶ್ಚ ಬಂಧುಭಿಃ ತೃಣಾದಪಿ ಭೃಶೋದ್ವಿಗ್ನಃ ಸ್ಪಂದಮಾನಾದ್ ಭವಿಷ್ಯಸಿ.
ಇಂತಹ ಸ್ಥಿತಿಯಲ್ಲಿ ನೀನು ಹಿತೈಷಿ ಬಂಧುಗಳ ಸುಹೃದರ ಸಹಯೋಗದಿಂದ ವಂಚಿತನಾಗಿ ತೃಣದಂತೆ ತುಚ್ಛನಾಗುವೆ ಮತ್ತು ಸದಾ ಹೆಚ್ಚು ಹೆದರುತ್ತಾ ಇರುವೆ. ಸುಗ್ರೀವನಿಗೆ ದ್ರೋಹ ಬಗೆದ ಮೇಲೆ ರಾಮಲಕ್ಷ್ಮಣರ ಬಾಣಗಳಿಂದಾಗಿ ತಾನು ಎಂದಾದರೂ ಸಾಯಬಹುದು. ಹೇಗೆ ತಂದೆಯಾದ ವಾಲಿಯು ಮರಣ ಹೊಂದಿದನೋ ತನಗೂ ಅದೇ ಸ್ಥಿತಿ ಬರಬಹುದೆಂದು ಇನ್ನಷ್ಟು ಹೆದರಿಕೆಯಿಂದಲೇ ಬದುಕಬೇಕಾಗುತ್ತದೆ. ಈ ವಾನರರಾದರೂ ನಿನ್ನ ಜೊತೆಯಲ್ಲಿ ಇರುತ್ತಾರೆ ಎನ್ನುವುದಕ್ಕೆ ಯಾವ ಖಾತರಿ ಇದೆ?
ನ ಚ ಜಾತು ನ ಹಿಂಸ್ಯುಸ್ತ್ವಾಂ ಘೋರಾ ಲಕ್ಷ್ಮಣಸಾಯಕಾಃ ಅಪವೃತ್ತಂ ಜಿಘಾಂಸಂತೋ ಮಹಾವೇಗಾ ದುರಾಸದಾಃ.
ಲಕ್ಷ್ಮಣನ ಬಾಣಗಳು ಘೋರ, ಮಹಾವೇಗಶಾಲಿ ಮತ್ತು ದುರ್ಜೇಯವಾಗಿವೆ. ಶ್ರೀರಾಮನ ಕಾರ್ಯದಿಂದ ವಿಮುಖನಾದಾಗ ನಿನ್ನನ್ನು ಅವನು ಕೊಲ್ಲದೆ ಇರಲಾರನು.
ಅಸ್ಮಾಭ್ಯಸ್ತು ಗತಂ ಸಾರ್ಧಂ ವಿನೀತವದುಪಸ್ಥಿತಂ ಅನುಪೂರ್ವ್ಯಾತ್ತು ಸುಗ್ರೀವೋ ರಾಜ್ಯೇ ತ್ವಾಂ ಸ್ಥಾಪಯಿಷ್ಯತಿ.
ನಮ್ಮೊಂದಿಗೆ ಹೊರಟು ನೀನು ವಿನೀತ್ ಪುರುಷನಂತೆ ಅವನ ಸೇವೆಯಲ್ಲಿ ಉಪಸ್ಥಿತನಾದಾಗ ಸುಗ್ರೀವನು ಕ್ರಮವಾಗಿ ತನ್ನ ಬಳಿಕ ನಿನಗೆ ರಾಜ್ಯವನ್ನು ಕೊಡುವನು.
ಧರ್ಮರಾಜ ಪಿತೃವ್ಯಸ್ತೆ ಪ್ರೀತಿಕಾಮೋ ದೃಢವ್ರತಃ ಶುಚಿಃ ಸತ್ಪ್ರತಿಜ್ಞಶ್ಚ ಸತ್ವಾಂ ಜಾತು ನ ನಾಶಯೇತ್.
ನಿನ್ನ ಚಿಕ್ಕಪ್ಪ ಸುಗ್ರೀವನು ಧರ್ಮ ಮಾರ್ಗದಲ್ಲಿ ನಡೆಯುವ ರಾಜನಾಗಿದ್ದಾನೆ. ಅವನು ಸದಾ ನಿನ್ನ ಸಂತೋಷವನ್ನು ಬಯಸುವ ದೃಢವ್ರತ, ಪವಿತ್ರ ಮತ್ತು ಸತ್ಯ ಪ್ರತಿಜ್ಞನಾಗಿದ್ದಾನೆ. ಆದ್ದರಿಂದ ಎಂದಿಗೂ ನಿನ್ನ ನಾಶವನ್ನು ಮಾಡಲಾರನು.
ಎಷ್ಟೋ ಬಾರಿ ಕಾರ್ಯಸಾಧನೆಯ ಅಂತಿಮ ಹಂತದಲ್ಲಿ ಒಂದು ಸುಖದ ಮಾರ್ಗ, ಇನ್ನೊಂದು ಕಷ್ಟದ ಮಾರ್ಗ ಸಿಗುತ್ತದೆ. ಬಹಳ ಸುಲಭವಾಗಿ ನಾವು ಸುಖದ ಮಾರ್ಗವನ್ನೇ ಆರಿಸಿಕೊಂಡು ಕಷ್ಟದ ಮಾರ್ಗವನ್ನು ತ್ಯಜಿಸಿದವರಾಗಿ ನಮ್ಮ ಗುರಿಯಿಂದ ವಿಚಲಿತರಾಗಿ ಬಿಡುತ್ತೇವೆ. ನಮ್ಮ ಗುರಿಯಿಂದ ನಮ್ಮನ್ನು ವಿಚಲಿತರಾಗಿಸಬೇಕೆಂದೇ ಈ ರೀತಿಯಾದ ಮಾರ್ಗಗಳು ದೊರೆಯುತ್ತವೆಯೋ ಯಾರಿಗೆ ಗೊತ್ತು? ಅಂತಹ ದೊಡ್ಡ ದೊಡ್ಡ ಮಹರ್ಷಿಗಳಿಗೆ ಇನ್ನೇನು ಅವರ ಸಾಧನೆಯು ಮುಗಿಯಿತು, ಸಾಧನೆಯ ಅಂತಿಮ ಹಂತವನ್ನು ತಲುಪಿದರು ಎನ್ನುವ ಹಂತದಲ್ಲಿ ಒಂದು ಸಿದ್ಧಿಗಳು ದೊರೆಯಲಾರಂಭಿಸುತ್ತವೆ. ಸಿದ್ಧಿಗಳು ಅವರನ್ನು ಅವರ ಸಾಧನೆಯ ಹಾದಿಯಿಂದ ವಿಚಲಿತಗೊಳಿಸಿ ಬಿಡುತ್ತವೆ. ಇಲ್ಲವೇ ಅಪ್ಸರ ಸ್ತ್ರೀಯರ ರೂಪದಲ್ಲಿ ಕಾಮನೆಗಳು ಅವರನ್ನು ಅವರ ಹಾದಿಯಿಂದ ವಿಚಲಿತಗೊಳಿಸಿ ಬಿಡುತ್ತವೆ. ಮತ್ತೆ ಪುನಃ ಮೊದಲಿನಿಂದ ಆರಂಭಿಸಬೇಕಾಗುತ್ತದೆ, ಇಲ್ಲವೇ ಜೀವನವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ.
ಪ್ರಿಯಕಾಮಶ್ಚ ತೇ ಮಾತುಸ್ತದರ್ಥಂ ಚಾಸ್ಯ ಜೀವಿತಂ ತಸ್ಯಾಪತ್ಯಂಚ ನಾಸ್ತ್ಯನ್ಯತ್ ತಸ್ಮಾದಂಗದ ಗಮ್ಯತಾಂ.
ಅಂಗದ, ಅವನ ಮನಸ್ಸಿನಲ್ಲಿ ನಿನ್ನ ತಾಯಿಯ ಪ್ರಿಯವನ್ನು ಮಾಡುವ ಇಚ್ಛೆ ಇರುತ್ತದೆ. ಏಕೆಂದರೆ ತಾರೆಯ ಕುರಿತು ಸುಗ್ರೀವನಿಗೂ ಸಹ ಅತ್ಯಂತ ಪ್ರೀತಿ ಇದೆ ಹಾಗೂ ಗೌರವವೂ ಇದೆ. ಹಾಗೂ ಆತನಿಗೂ ಮಕ್ಕಳಿರುವುದಿಲ್ಲ. ಆ ಕಾರಣದಿಂದಾಗಿ ಆತನು ತಾರೆಗೆ ನೋವಾಗುವಂತೆ ಅಂಗದನನ್ನು ಎಂದಿಗೂ ನೋಯಿಸಲಾರನು. ಆಕೆಯ ಪ್ರಸನ್ನತೆಗಾಗಿಯೇ ಅವನು ಬದುಕಿರುವನು. ಸುಗ್ರೀವನಿಗೆ ನೀನಲ್ಲದೆ ಬೇರೆ ಪುತ್ರನಿಲ್ಲ. ಅದಕ್ಕಾಗಿ ನೀನು ಅವನ ಬಳಿಗೆ ಹೋಗಲೇಬೇಕು. ಕಾರ್ಯವನ್ನು ಮುಗಿಸಿಯೇ ಆಗಲಿ ಮುಗಿಸದೇ ಆಗಲಿ ನಾವು ಹಿಂದಿರುಗಲೇಬೇಕು ಎಂದು ಹನುಮಂತನು ಹೇಳುತ್ತಿರುವನು. ಅದನ್ನು ಹೊರತುಪಡಿಸಿ ಇಲ್ಲಿ ಹೇಡಿಗಳಂತೆ ತಪ್ಪಿಸಿಕೊಳ್ಳುವುದು ಬೇಡವೆಂಬುದು ಅವನ ಯೋಚನೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 54ನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.